ಮೊದಲೇದಾಗಿ ನಾನು ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ನಾ ಭೂತೋ ನ ಭವಿಷ್ಯತ ಇವತ್ತು ನಂದಗಡದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯನನ ಜೀವನ ಕಥೆಯನ್ನು ಬಿಂಬಿಸುವಂಥ ಅತ್ಯದ್ಭುತವಾದಂಥ ಕಾರ್ಯವನ್ನು ಕೆಲಸವನ್ನು ನಮಗೆ ಮಾಡಿಕೊಟ್ಟಿದ್ದಕ್ಕೆ ಅವರ ಇತಿಹಾಸವನ್ನು ನಮ್ಮ ಮುಂದಿನ ಪೀಳಿಗೆ ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ ನಮಗೆ ಹೆಮ್ಮೆ ಅನಿಸುತ್ತೆ ಬರೀ ಬೆಳಗಾವಿ ಜಿಲ್ಲೆಯಲ್ಲ ಕರ್ನಾಟಕ ರಾಜ್ಯವಲ್ಲ ಇಡೀ ರಾಷ್ಟ್ರ ಹೆಮ್ಮೆ ಪಡುವಂತ ಒಂದು ಕೆಲಸ ಇವತ್ತು ಆಗಿದೆ ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಧೈರ್ಯ ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ವಿಶ್ವಾಸ <laughs> ಿ ರಾಯಣ್ಣ ಅಂತಂದ್ರೆ ದೇಶಭಕ್ತಿ ಇವತ್ತಿಗೂ ಕೂಡ ಅವರ ಹೆಸರು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ಸೂರ್ಯ ಮುಳಗದ ಸಾಮ್ರಾಜ್ಯ ಅಂತ ಹೇಳಿದ್ರು ಬ್ರಿಟಿಷರ ಸಾಮ್ರಾಜ್ಯಕ್ಕೆ ಪ್ರಥಮ ಬಾರಿಗೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಬರೀ ಮೂವತ್ ಮೂರು ವರ್ಷಕ್ಕೆ ತನ್ನ ಕೊರಳನ್ನು ಒಟ್ಟಿದ್ದಾನೆ ಅಂತಂದ್ರೆ ಎಂತ ಅಪ್ರತಿಮ ದೇಶ ಪ್ರೇಮ ಅಂತ ನಾವು ಇವತ್ತು ನೆನೆಸಬೇಕಾಗತ್ತೆ ನೋಡಿ ಮೂವತ್ ಮೂರು ವರ್ಷಕ್ಕೆ ಆ ಸೂರ್ಯ ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿ ಉಳಿಯುತ್ತೆ ಬಂಧುಗಳೇ ಇವತ್ತಿನ ಆಧುನಿಕ ಕಾಲದಲ್ಲಿ ಸ್ವತಂತ್ರವನ್ನ ತಂದು ನಾವೆಲ್ಲರೂ ಮರಿತಾ ಇದ್ದೇವೆ ಆದ್ರೆ ಇಂಥ ಕೆಲಸಗಳನ್ನ ನಮ್ಮ ಸರ್ಕಾರ ಮಾಡೋದ್ರಿಂದ ನಮ್ಮ ಸರ್ಕಾರ ಆಗ್ಲಿ ನಮ್ಮ ಮುಖ್ಯಮಂತ್ರಿಗಳಾಗ್ಲಿ ಇತಿಹಾಸವನ್ನ ನಾವು ಮರೆತಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಇನ್ನೊಬ್ಬ ಪಕ್ಷದವ್ರ ಬಗ್ಗೆ ನಾನು ಇಲ್ಲಿ ಮಾತನಾಡಿ ಮಾಡೋದಿಲ್ಲ ಪೂರ್ವದಲ್ಲಿ ನಾವು ಜನರೊಟ್ಟಿಗೆ ಏನು ಭರವಸೆಯನ್ನ ಕೊಟ್ಟಿದ್ದೇವೋ ಇಲೆಕ್ಷನ್ ಆದ ಕೂಡ ನಾವು ಜನರೊಟ್ಟಿಗೆ ನಾವು ನಿಂತಿದ್ದೇವೆ ಇಲ್ಲಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ನಾನು ಮಹಿಳೆಯರನ್ನ ನೋಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆ ಇಲ್ಲಿ ಬಹಳಷ್ಟು ಜನ ಇವತ್ತು ತಿಂಗಳದ ಹಣವನ್ನ ನಾನು ಬಿಡುಗಡೆ ಬೇಗ ಮತ್ತೆ ಹಾಕಿಬಿಡು ಅಂತ ಹೇಳಿದ್ರು ಎರಡು ತಿಂಗಳದ ಹಣವನ್ನ ಬಿಡುಗಡೆ ಮಾಡಿದ್ದೀನಿ ಮತ್ತೆ ಹಾಕಿಬಿಡು ಅಂತ ಹೇಳಿದ್ರು ಇಂಥ ಒಂದು ಸರ್ಕಾರ ಜನಸಾಮಾನ್ಯರ ಒಟ್ಟಿಗೆ ಬೆರೆದು ಜನಸಾಮಾನ್ಯರ ಒಟ್ಟಿಗೆ ಬೆಳೆಯುವಂತ ಸಹ ಸರ್ಕಾರದ ಜೊತೆಯಲ್ಲಿ ತಮ್ಮ ಸಹಕಾರ ಇರಲಿ ತಮ್ಮ ಆಶೀರ್ವಾದವಿರಲಿ ಅಂತ ಹೇಳ್ತಾ ಈ ಒಂದು ಕೆಲಸವನ್ನ ಕೈಯಲ್ಲಿ ತೆಗೆದುಕೊಂಡು ನಾನು ಯಾವತ್ತಿದ್ರೂ ಕೂಡ ಅಭಿನಂದನೆಯನ್ನು ಮತ್ತು ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೇನೆ ಯಾಕಂದರೆ ಹಿಡಿದ ಕೆಲಸವನ್ನು ಅವ್ರು ಬಿಡಲಿಲ್ಲ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಅವರು ಬಹಳಷ್ಟು ಕನಸನ್ನು ಕಂಡಿದ್ರು ನಂದಗಡದಲ್ಲಿ ರಾಯನನ ಈ ಒಂದು ಸಮಾಧಿಯನ್ನು ಬೆಳೆಸಬೇಕು ಅಂತ ಒಂದು ಸಂಘಟನೆ ಇತ್ತು ಆ ಸಂಘಟನೆಯವರ ಜೊತೆಯಲ್ಲಿ ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಇವತ್ತು ರೇವಣ್ಣ ಸಾಹೇಬರಾಗಿರ್ಬೋದು ತಂಗಡಗಿಯವರಾಗಿರ್ಬೋದು ನಮ್ಮ ಸರ್ಕಾರ ಆಗಿರಬಹುದು ಬಹಳಷ್ಟು ಒಳ್ಳೆಯ ಒಂದು ಕೆಲಸವನ್ನ ಮಾಡಿದೆ ಅವರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ